ಇದು ಗುರುವಿನ ಕೆಲಸ ತಪ್ಪಾಗ್ತದ ಅನ್ಬಾ ಅನ್ಬೇಕಾಗಿತ್ತು. ಅಲ್ಲಿಲ್ಲ, ಇದು ಒಂದು
ಅಲ್ಲಿಲ್ಲ ಅನ್ನೋದಕ್ಕೊಂದು ಕಾರಣ ಅದ. ಆ ಕಾರಣ ಯಾವುದು? ಇಷ್ಟೇ ಅದ ಅರ್ಥ.
ಅಲ್ಲ ಅಂದಿದ್ರ ಮಹಾಭಾರತನೇ ಆಗ್ತಿದ್ದಿಲ್ಲ.
ಯಾಕೆ ಅಲ್ಲಿಲ್ಲ? ಆ ಕಾರಣ ಯಾವುದು?
ಕಾರಣ ಅಂದ್ರೆ ಏನು, ಮಹಾಭಾರತನೇ ಆಗ್ತಿದ್ದಿಲ್ಲ. ಅದಕ್ಕೆ
ಅಲ್ಲೇ ಅರ್ಥದ.
ಅಲ್ಲೇ ತಿಳ್ಕೊಳ್ಳೋದ. ಮತ್ತೆ ಹೇಳ್ತಾರ ದೇವರಲ್ಲಿ ಭೇದದ, ಒಬ್ರನ್ನ ಕುಂಟ್ರನ್ ಮಾಡ್ಯಾರ, ಒಬ್ರು ಕುಂಟ್ರನ್ ಮಾಡ್ಯಾರ, ಒಬ್ಬ ಕುಂಟ್ರನ್ ಮಾಡ್ಯಾರ, ಒಬ್ರು ಕುಂಟ್ರನ್ ಮಾಡ್ಯಾರ.
ಹೌದು. ಹಾ, ಮತ್ ಹಿಂದಿನ ಜನ್ಮದ ಸಂಚಿ ತಂದ್ಗಿದ್ದೀರಿ ಅಂತಾರೆ
ಸಂಚಿತ ಅಂದಿಗೆಂದಿರಿ ಅಂತಾರ. ಅವರವರ ಕರ್ಮಾನುಸಾರವಾಗಿ ಅವ್ರನ್ನ
ಕಲಾವಿದ್ರು.
ಗೋಲಿಗೇರಿ ಗೊಲ್ಲಾಳಗ ಗುರು ನಂದಯ್ಯ ಆದ ಅಂತಾರ ಅವ್ರು.
ಹಾವ್ ನೋಡ್ರಿ, ಸ್ವಾಮಿಗಳು ಆಗ್ಯಾರಂತಾರ ಅವ್ರು.
ನನ್ ನಂದಯ್ಯ ಸ್ವ ಅಲ್ಲ, ಗುರುವಿನ ಆಶೀರ್ವಾದ ಆಗ್ಯದ ಏನೇನ್ರಿ?
ಉಪದೇಶ ಆಗ್ಯದನ್ರಿ?
ಅಲ್ಲ, ಹುಡುಗ ದುಡ್ಡು ಕೊಟ್ಟಾನ, ಲಿಂಗ ತಂದು ಕೊಟ್ಟ, ಇಷ್ಟು ಖರೆ ಅದ.
ಹಾವ್
ಆದ್ರೂ ಅವ್ರೇನು ಉಪದೇಶ ಮಾಡ್ಯಾರ ನಮಗೇನ್ರಿ?
ಇಲ್ಲ.
ಮಾಡಿಲ್ಲ. ಗುರುವಿನ ಕೆಲಸ ಏನದ, ಉಪದೇಶ ಮಾಡಿ ಅವನ ಮುಕ್ತಿ ಸಾಯುಜ್ಯ ಕೊಯ್ಯುದು ಅಂತ ಹೇಳ್ತೀರಿ.
ಹಾವ್
ಗುರುವಿನ ಕೆಲಸ ಮುಕ್ತಿ ಸಾಯುಜ್ಯ ಕೊಯ್ಯುದಂದ್ರ ಅವಾಗೇನ್ರಿ ಕೂತ್ ಆಶೀರ್ವಾದ ಮಾಡ್ಯಾನೇನವ?
ಇಲ್ಲ.
ಬರೇ ಲಿಂಗ ತಂದು ಕೊಟ್ಟಾರ.
ಹಾವ್
ನೀವಂತೀರಿ ಏ ಇವರೇ ಗುರುಗಳಂತ ಒದರ್ತೀರಿ.
ಗುರುಗಳಂತ ಯಾರಿಗೆ ಅನ್ಬೇಕು? ಸೋತ್ರಿಯ ಬ್ರಹ್ಮನಿಷ್ಠ ಆ ಗುಣಗಳನ್ನ ಕಲಿತಿರುವಂತ ಗುರುದೇವರಿಗೆ
ಇಲ್ಲ, ಆ ಸ್ಥಾನಕ್ಕೆ ಹೋಗಿ ಆ ಗುರು ಮುಟ್ಟಿರ್ಬೇಕು,
ಉಪದೇಶ ಆಗಿರ್ಬೇಕು.
ಸೋತ್ರಿ ಬ್ರಹ್ಮನಿಷ್ಠ ಗುರು ಅನಿಸಿರ್ಬೇಕವ.
ಹಾ,
ಅವಾಗ ಮಾತ್ರ ಉಪದೇಶ ಮಾಡುವುದು ಅಧಿಕಾರ ಅದ
ಒಂಬತ್ತು ಪ್ರಕಾರವು. ಆ ಪ್ರಕಾರದಲ್ಲಿ ಅವನು ಜೈಶಾಲಿ ಇದ್ರ ಮಾತ್ರ ಸೋತ್ರಿ ಅಲ್ಲಿಗೆ ಬರ್ತದೆ.
ಬರ್ತದ, ಅವಾಗ ಉಪದೇಶ ಮಾಡುವ ಅಧಿಕಾರ ಅದ.
ನನ್ ನಂದೈ ಸ್ವಾಮಿಗಳು ಶ್ರೀಶೈಲಗಿರಿಗೆ ಹೋಗಿ ಬಂದ ಕುರಿ ಹಿಕ್ಕಿ ಲಿಂಗವನ್ನು ಮಾಡಿ ಕೊಟ್ಟವರು.
ಮತ್ತೆ ಅಲ್ಲ, ಖರೇ ಲಿಂಗ ಸಹಿತ ಅಲ್ಲಿ ತಂದಿಲ್ಲ ಅವರು.
ಮರ್ತು ಬಂದಾರೆ.
ಬರೇ ನುಸ್ತಾ ಕಾಟಾಚಾರಕ್ಕೆ ಅವನ ಉಪದ್ರ ಕಳಿಲಿಕ್ಕೆ ಮಾಡಿ ಕೊಟ್ಟಾರ.
ಆದ್ರೆ ಕರೆ ಲಿಂಗ ಅಲ್ಲ.
ಖರೇ ಲಿಂಗರೇ ಕೊಟ್ಟಾರ ಅಲ್ಲಿ ತಂದ ಒಂದು ಕಲ್ಲಿನ ಶಿಲಾದ ಅನ್ನೋದು
ಕರೆ ಲಿಂಗ ಕೊಟ್ಟಿದ್ರೆ ಆಶೀರ್ವಾದ ಮಾಡ್ತಿದ್ರು, ಉಪದೇಶ ಕೊಡ್ತಿದ್ರು.
ಕೊಡುತ್ತಿದ್ರು. ಅವ್ರು ಮೋಸ ಮಾಡ್ಯಾರ, ನಮಗ ದುಡ್ಡು ಒಯ್ದು ಹಂಗೆ ಕೊಟ್ಟ, ದುಡ್ಡು ತಗೊಂಡು ಕೊಟ್ಟು ತಂದಿಲ್ಲ ಅದನ್ನ.
ಕರೆ ದುಡ್ಡು ತಗೊಂಡ್ರು, ಕಿಶೆದಾಗ ಹಾಕೊಂಡ್ರು, ಆದ್ರೆ ಲಿಂಗ ಸುಳ್ಳು ಕೊಟ್ರು.
ಇವ್ರೆಂತ ಗುರುಗಳು.
ನೀವಂತೀರಿ ಹಂಗ ವಿಷಯ ಇರುವುದಿಲ್ಲ.
ಮತ್ ಇದಲ್ದೆ ಆ
ಗುರು ಅಂದ್ರೆ ಉಪದೇಶ ಕೊಟ್ಟಿಲ್ಲ.
ಉಪದೇಶ ಕೊಡ್ಬೇಕಲ್ಲ, ಅವ ಆಶೀರ್ವಾದ ಮಾಡ್ಬೇಕಲ್ಲ.
ಕರೆ ಲಿಂಗ ತಂದಿದ್ದನ್ನು ಕೊರಳೊಳಗೆ ಕಟ್ಟಿ.
ಅವ ಖರೆ ಖರೆ ಲಿಂಗ ತಂದಾನೇನು?
ಹಾ
ಹಾ, ಅವ್ರ ಅವ್ರ ಅಲ್ಲಿ ಅದಕ್ಕೆ ಹೇಳಿದ್ದೆ ನಾವು, ಸೋತ್ರಿ ಬ್ರಹ್ಮನಿಷ್ಠ ಗುರು ಇರ್ಬೇಕವ.
ಗುರು ಖರೆ ಲಿಂಗ ಕೊಟ್ಟಿಲ್ಲ. ಹಾ,
ಅವ ಆಶೀರ್ವಾದ ಮಾಡಿದ್ರೆ ಅವಂಗ ಮುಕ್ತಿ ಆಗ್ತದ. ಅವ ಆಶೀರ್ವಾದ ಮಾಡ್ಲಿಕ್ಕೆ ಮುಕ್ತಿ ಅವಂಗ ಆಗುದಿಲ್ಲ.
ಸೋತ್ರಿ ಅಲ್ಲಿಕ್ಕೆ ಪ್ರಕಾರ ಲೆಕ್ಕದ
ಮುಕ್ ಲೆಕ್ಕ ಎಲ್ಲಾದ ಎಲ್ಲಾ ಪಂಚೀಕರಣದಾಗ ಬರೆದಿಟ್ಟಾರ. ಇದಲ್ದೇನು ಒಂದು ಏನು ಹೇಳುದದ, ಮುಕ್ತಿ ಮುಕ್ತಿ ಅಂತ ಬಹಳ ಸರಿ ಅಂತೀರಿ.
ಶರೀರ ನಾಲ್ಕವು,
ಇರ್ಲಿ, ಶರೀರ ನಾಲ್ಕು ಇರ್ಲಿ, ಯಾವುದು ಶರೀರದಾಗ ನಾಲ್ಕು ಪ್ರವಾಸ, ಯಾವುದು
ಸೂಕ್ಷ್ಮ ಸ್ಥೂಲ
ಸ್ಥೂಲ ಮೊದಲ, ಇದು ಸ್ಥೂಲ, ಇದು ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ,
ಸೂಕ್ಷ್ಮ ಕಾರಣ. ನೀವೇನಂತೀರಿ? ಶಿಕ್ಷಾ ಗುರು ಮೋಕ್ಷ ಗುರು ಅಂತ ಅಂತಿ ಅಂದಿರಿ.
ದೀಕ್ಷಾ ಗುರು ಮೋಕ್ಷ ಹೇಳ್ತಾರ ಶರಣರು ಸಂತರು. ಹೆಂಗಂತಾರ ಇದೇನಂತಾರಂದ್ರ, ತನ್ನ ಬಿಟ್ಟ ದೇವರಿಲ್ಲ, ಮಣ್ಣ ಬಿಟ್ಟ ಮಡಕಿಲ್ಲ ಅಂತಾರ.
ಮಡಕಿಲ್ಲ. ಆದ್ರ ಗುರುದೇ ಗುರುನಾಥ ನಾಲ್ಕು ಪ್ರಕಾರದಲ್ಲಿ ಯಾವ ಶರೀರಕ್ಕೆ ಮುಕ್ತಿ ಕೊಡ್ತಾನ?
ತನ್ನ ಬಿಟ್ರ ದೇವರಿಲ್ಲ. ಯಾವ ಶರೀರಕ್ಕೆ ಮುಕ್ತಿ ಕೊಟ್ಟ ನೋಡ್, ಶರೀರ ಒಂದ್ ಶರೀರ ಒಂದಿನ ಬಿದ್ದು ಹೋಗುದದ, ಆತ್ಮರಾಮನ ಅಮರದನ ಮುಕ್ತಿಯರಿ ಅದಕ್ಕ ಆಗ್ತದ.
ಉಪದೇಶ ಉಪದೇಶ ಕೊಟ್ಟ ಕೊಟ್ಟಾನ ಹೋಗುದ. ಹೌದು,
ಯಾವ ಶರೀರಕ್ಕೆ ಉಪದೇಶ ಕೊಟ್ಟ ಮುಕ್ತಿ ಅಂದ್ರ ಏನು?
ಗುರುವಿನ ಬಗ್ಗೆ ಬಹಳ ಒಳ್ಳೆ ಇದನ್ನ ದೃಷ್ಟಾಂತ ಕೊಟ್ಟು ಹೇಳ್ಬೇಕು.
ಇದೇ ಶರೀರಕ್ಕೆ ಮುಕ್ತಿ ಗುರು ಕೊಟ್ಟ. ಸ್ಥೂಲ ಸ್ಥೂಲ ಅಂದ್ರೆ ಇದು ಸೂಕ್ಷ್ಮ, ಮಹಾಕಾರಣ, ಕಾರಣ ಮಹಾಕಾರಣ, ನಾಲ್ಕು ಪ್ರಕಾರದ ಯಾವ ಶರೀರಕ್ಕೆ ಮುಕ್ತಿ ಗುರು ಕೊಟ್ಟ ಮುಕ್ತಿ ಅಂದ್ರ ಏನು?
ಸ್ಥೂಲ ಕಾರಣ ನಾಲ್ಕವು. ಇದ್ರೊಳಗೆ ಯಾವ ಶರೀರಕ್ಕೆ ಉಪದೇಶ ಕೊಟ್ಟ
ಬರೇ ಮುಕ್ತಿ ಅಂದ್ರೆ ತಿಳಿದ ನಿಮ್ಗೇನ್ರಿ ಹೇಳ್ರಿ ನೋಡು.
ಜನನ ಮರಣ ಅಂತ ಹೇಳಿಕ್ ಬರ್ತದ,
ಏ ಹಂಗ ನೀ ಹೇಳಬೇಡ ಅದನ್ನ, ಅವ್ರಿಗೆ ಹೇಳುದಿಲ್ಲ, ಅವ್ರು ಹುಚ್ಚದಾರೇನು?
ಹೇಳಲಿಕ್ ಬರ್ತದ. ಆರ ಮುಕ್ತಿ ಅದಕ್ಕೆ ಹಾಕದ.
ಅದು ಹೇಳಿಲ್ಲ. ಮುಕ್ತಿ ಅಂದ್ರ ಏನು? ಶರೀರ ಒಂದಿನ ಬಿದ್ದು ಹೋಗುವುದದ,
ಶರೀರ ಅಸ್ಥಿರ ಅದ.
ಶರೀರ ಒಂದಿನ ಸುಡ್ಲೆರೆ, ಇದನ್ನ ಹುಗಿಲೆರೆ.
ಹಾವ್
ಆದ್ರ ಮುಕ್ತಿ ಅನ್ನೋದು ಸ್ತೋತ್ರಿ ಬ್ರಹ್ಮನಿಷ್ಠ ಕೊಟ್ಟದ್ದು ಯಾವ ಶರೀರಕ್ಕೆ ಕೊಟ್ಟ?
ಕೊಟ್ಟ ಇಲ್ಲೇ ಅದ ಅರ್ಥ.
ಇದಲ್ಲ ಇದಲ್ಲದೆ ಮತ್ತೊಂದು ಹೇಳಿವು ನಾವು, ದೇವರ ನಾಮಸ್ಮರಣಿ ಮಾಡಂತ ಉಪದೇಶ ಕೊಟ್ಟಾನ.
ಹಾವ್
ಗುರು ತನ್ನ ಹೆಸರನ್ನು ಯಾಕೆ ಹೇಳಿ ಉಪದೇಶ ಕೊಡ್ಲಿಲ್ಲ?
ಕೊಡ್ಲಿಲ್ಲ ಅಂದಾಗ ರಾಮದೇವ್
ನಮ್ಮ ನಮ್ಮ ದೇವರ ಹೆಸರು ಯಾಕೆ ಹೇಳಬೇಕಾಗಿತ್ತು?
ರಾಮದೇವ್ರ ಬಗ್ಗೆ ಮಾತಾಡಿದಾಗ ಹೇಳಿದ್ರ ಅವ್ರು ವಶಿಷ್ಠರ ಬಗ್ಗೆ, ನಿಮ್ಮ ದೇವ್ರ ನಮ್ಮ ಗುರುವಿನ ಯಾಕೆ ಮಾಡ್ಕೊಂಡ ನೋಡ್ರಿ.
ಹೌದು ಹೌದು, ಅಲ್ಲ ನಿಮ್ಮ ಗುರು ಅಂತ ಹೆಸರೈತೇನ ಅದಕ್ಕೆ?
ರಾಮದೇವ್ರು ಯಾವಾಗಾದ, ಪರಶುರಾಮ ಯಾವಾಗಾದ, ಮತ್ಸ್ಯ ಕುರು ಹತ್ತು ಅವತಾರದಲ್ಲಿರುವಂತ
ಹತ್ತು ಅವತಾರ ಏನು? ಮತ್ಸ್ಯ, ಕೂರ್ಮ, ವರಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಬೌದ್ಧ, ಕಲಂಕಿ, ಹತ್ತು ಅವತಾರಗಳದಾವ.
ರಾಮ ಬೌದ್ಧ ಕಲಂಕಿ. ಇದಕ್ಕ ಗುರುನಾಥ್ ಇದ್ದಾನ, ತಾಯಿ ತಂದಿ ಇದ್ದಾನ. ನಾವು ಏನ್ ಹೇಳಿವು?
ಎಲ್ಲಾ ಅವತಾರಕ್ಕೂ ತಾಯಿ ತಂದಿ ಗುರು ಎಲ್ಲಾ ಅವತಾರಕ್ಕಿದ್ದಾರೆ.
ಆದ್ರ ನಾವು ಮಾತಾಡಿದ್ದು ಬ್ರಹ್ಮ ಹುಟ್ಟಿಸುವವ ಎಷ್ಟು ರುದ್ರಲಯ ಮಾಡವ.
ಸಂರಕ್ಷಣೆ ಮಾಡವ. ರುದ್ರ ಏನಂದ್ರೆ ಲಯ ಮಾಡೋ ಕೆಲಸವ ಅಂದ್ರೆ ಇಲ್ಲ ಅನ್ನೋದು ಬಂದಿದ್ದಕ್ಕೆ ಅವ ಒಪ್ಕೊಳ್ಳವ.
ಇದು ದೇವ್ರ ಕೆಲಸ. ರಾಮದೇವ್ರಿಗೆ ಹಂಗ ರಾಮದೇವ್ರ ಅನ್ಬ್ಯಾಡ್ರಿ, ಗುರುನಾಥ್ ಇದ್ದಾನ ಅಲ್ಲಿ.
ಗುರುನಾಥ್ ಒಬ್ಬಿದ್ದ ನಮ್ಗ, ಅವ ಗುರುನ್ ಮಾಡ್ಕೊಂಡಲ್ಲ ವಸಿಷ್ಠನ.
ದೇವ್ರ ಪ್ರಥಮದೊಳಗ ಬಾಯಾದ.
ಆದ್ರ ಅಂತ ರಾಮನೇ ಸ್ವತಃ ವನವಾಸಕ್ಕೊಂಟಾನ.
ಹಾವ್
ಎಲ್ಲಾ ಮಾಡು ಶಕ್ತಿ ಗುರುವಿನಂತೆಕಂತ, ಎಲ್ಲಾ ಮಾಡು ಶಕ್ತಿ ಗುರುವಿನಂತೆ ಅಂತೀರೇ ಇಲ್ಲ.
ವಶಿಷ್ಠನ ಗುರುವಿನ ಮಾಡ್ಕೊಂಡಾನ. ಹಾವ್
ಮತ್ತ ಅದೇ ಗುರು ವನವಾಸಕ್ಕೆ ಹೋಗುದು ಯಾಕೆ ಬಿಡಿಸಿಲ್ಲ ಅಂದ್ರೆ ಅದಕ್ಕೆ ಮಾತಿಲ್ಲ.
ಬಿಡ್ರಿ, ಬಿಡಿಸ್ರಿ. ವರಹ ಅವತಾರದಲ್ಲಿ ಇಂಥ ಗುರು ಇದ್ದ. ಇಂಥ ಹದಿನಾರು ಸಾವಿರ ಗೋಪಿಕಾಸ್ತ್ರೀಯರನ್ನ ಯಾರು ಒಯ್ದು ಬಂಧನದಲ್ಲಿ ಇಟ್ಟಿದ್ರು, ಮುಂದೆ ಯಾರು ಬಿಡಿಸಿದ್ರು?
ಎಲ್ಲಾ ಅವತಾರದಾಗ ಗುರು ಅದಾರ, ಎಲ್ಲಾ ಅವತಾರದಾಗ ತಾಯಿ ತಂದೆ ಅದಾರ.
ನಾವು ರಾಮನ ಬಗ್ಗೆ ಅಷ್ಟೇ ಕೇಳಿವು.
ರಾಮನ ಬಗ್ಗೆ ಹೇಳುವಲ್ಲಕ್ಕೆ ಎಲ್ಲಾ ಅವತಾರಕ್ಕೂ ತಾಯಿ ತಂದೆ ಅದಾರು, ಎಲ್ಲಾ ಅವತಾರಕ್ಕೂ ಗುರುಗಳದಾರ.
ಹಾವ್ ಹಾ, ಅಲ್ಲಿ ಅದು ವಿಷಯ.
ಮತ್ ಬಿಟ್ಟು ಸಿಂದ ಒಂದ್ ರಾಮದೇವ್ ರಾಮದೇವರಿಗೆ ದೇವರೇ ಇದ್ ಯಾಕೆ ಗುರುವಿನ ಕಡೆ ಹೋದಂದ್ರ ಮತ್ ಗುರುವಿನೇ ಶ್ರೇಷ್ಠ ಅಂತ ಹೇಳಲಿಕ್ಕೆ ನಿಂತಿಲ್ಲ.
ರಾಮದೇವರಿಗೆ ದೇವರನ್ನು ಅದು ಹಂಗ ವಿಷಯ ಇರುವುದಿಲ್ಲ. ಹಂಗ
ದ್ರೌಪದಿಗೆ ದುರ್ವಾಸ ಮುನಿಗಳು ಪಿತಾಂಬರರೇ ಸೀರೆ ಹರಿದು ಕೊಟ್ಟಾರ.
ಹಾ ಇರ್ಲಿ,
ಕೊಟ್ಟಾರ ಅಲ್ಲಿ ಆಶೀರ್ವಾದ ದುರ್ವಾಸ ಮುನಿಗಳ ಮಾಡ್ಯಾರ.
ಮಾಡ್ಯಾರ ಅಂತ ತಿಳ್ಕೊಳ್ಳು.
ತಿಳ್ಕೊಂಡು ಕೃಷ್ಣ ಪರಮಾತ್ಮ ಯಾಕೆ ಕೊಡ್ಬೇಕಾಗಿತ್ತು? ಸ್ವತಃ ದುರ್ವಾಸರೇ ಬಂದು ಕೊಡ್ಬೇಕಾಗಿತ್ತಲ್ಲ.
ಹೌದಿಲ್ರಿ? ಕೃಷ್ಣ ಪರಮಾತ್ಮ ಕೊಟ್ಟಾನ ಕೂಡ್ಲಿ. ಆದ್ರ ನಾವೇನಂತೀವು, ಇದು ತಪ್ಪಾಗ್ತದಂತ ಯಾಕಲ್ಲಿಲ್ಲ, ಇಷ್ಟೇ ಅದ
ದುರ್ವಾಸ ಮುನಿಗಳ ಕೈಪ ನೀರಾಗ ಹೋಗಿತ್ತು. ಆವಾಗ ಮ್ಯಾಲ ಬರುದು ಅವರಿಗೆ ದಿಗಂಬರಾಗಿ ಮ್ಯಾಲ ಬರುದು ಅಸಹ್ಯ ಆಗ್ತದೆ ಹೆಣ್ಮಕ್ಳ ಮುಂದಂತ ಬಿಟ್ರು.
ಬಿಟ್ಟು.
ತಮ್ಮ ಸೀರೆ ಹರಿದು ಬಿಟ್ಟಾಳಕಿ ಯಾರು ದ್ರೌಪದಾದೇವಿ.
ಹಾವ್
ಬಿಟ್ಟಾಗ ಅದನ್ನ ಕೈಪ ಹಾಕೊಂಡು ಮ್ಯಾಲ ಎದ್ದು ಬಂದಾರ.
ಆಶೀರ್ವಾದ ಏನ್ ಮಾಡಿದ್ರು
ಆಶೀರ್ವಾದ ನಿನಗೊಂದು ಮಾನ ಕಾಯ್ತನಂತ ಹೇಳ್ಯಾರ.
ಹೇಳ್ಯಾರ.
ದುರ್ವಾಸರೇ ಬಂದು ಮಾನ ಕಾಯ್ಬೇಕಾಗಿತ್ತಲ್ಲ, ಕೃಷ್ಣ ಪರಮಾತ್ಮ ಯಾಕೆ ಕಾಯ್ದ?
ದೇವ್ರ ಯಾಕ ಇದ?
ದುರ್ವಾಸ ಮುನಿಗಳ ಗುರುಗಳವರು ದೊಡ್ಡ ಗುರುಗಳು.
ಹಾವ್
ಮತ್ತು ಅಂತ ಗುರುಗಳು ಸಪ್ತ ಸಮುದ್ರವನ್ನೇ ಒಂದು ಭಗಸಿ ಮಾಡಿ ಕೊಡದಂತ ಅಗಸ್ತ್ಯ ಮುನಿಗಳೊಬ್ಬರಿದ್ದಾರೆ, ಅವರು ದೊಡ್ಡ.
ತಪ್ಪಾಗ್ತದ ಇದು. ತುಂಬಿದ ಸಭಾದೊಳಗ ದುರ್ಯೋಧನ ನೀ ದುಶ್ಯಾಸನ ಸಿರಿ ಕಳಿಯುವುದು ತಪ್ಪಾಗ್ತದಂತ ಯಾಕಲ್ಲಿಲ್ಲ?
ಇದು ಗುರುವಿನ ಕೆಲಸ ತಪ್ಪಾಗ್ತದ ಅನ್ಬಾ ಅನ್ಬೇಕಾಗಿತ್ತು, ಅಲ್ಲಿಲ್ಲ. ಇದು ಒಂದು
ಅಲ್ಲಿಲ್ಲ ಅನ್ನೋದಕ್ಕೊಂದು ಕಾರಣ ಅದ. ಆ ಕಾರಣ ಯಾವುದು? ಇಷ್ಟೇ ಅದ ಅರ್ಥ.
ಅಲ್ಲ ಅಂದಿದ್ರ ಮಹಾಭಾರತನೇ ಆಗ್ತಿದ್ದಿಲ್ಲ.
ಯಾಕೆ ಅಲ್ಲಿಲ್ಲ? ಆ ಕಾರಣ ಯಾವುದು?
ಕಾರಣ ಅಂದ್ರೆ ಏನು, ಮಹಾಭಾರತನೇ ಆಗ್ತಿದ್ದಿಲ್ಲ. ಅದಕ್ಕೆ
ಅಲ್ಲೇ ಅರ್ಥದ.
ಅಲ್ಲೇ ತಿಳ್ಕೊಳ್ಳೋದ. ಮತ್ತೆ ಹೇಳ್ತಾರ ದೇವರಲ್ಲಿ ಭೇದದ, ಒಬ್ರನ್ನ ಕುಂಟ್ರನ್ ಮಾಡ್ಯಾರ, ಒಬ್ರು ಕುಂಟ್ರನ್ ಮಾಡ್ಯಾರ, ಒಬ್ಬ ಕುಡ್ರನ್ ಮಾಡ್ಯಾರ, ಒಬ್ರು ಕುಂಟ್ರನ್ ಮಾಡ್ಯಾರ.
ಹೌದು. ಹಾ, ಮತ್ ಹಿಂದಿನ ಜನ್ಮದ ಸಂಚಿ ತಂದ್ಗಿದ್ದೀರಿ ಅಂತಾರೆ.
ಸಂಚಿತ ಅಂದಿಗೆಂದಿರಿ ಅಂತಾರ. ಅವರವರ ಕರ್ಮಾನುಸಾರವಾಗಿ ಅವ್ರನ್ನಿಟ್ಟಾರ.
ಸಂಚಿತ
ಅಗಮ್ಯ ಪ್ರಾರಬ್ಧ ಕರ್ಮಗಳ ಮೂರವ.
ಹೌದ್.
ಸಂಚಿತ ಕರ್ಮ ಕಳ್ಕೊಳಿಕ್ಕೆ ಬರ್ತದ, ಅಗಮ್ಯ ಕರ್ಮ ಕಳ್ಕೊಳಿಕ್ಕೆ ಬರ್ತದ, ಆದ್ರೆ ಪ್ರಾರಬ್ಧ ಕರ್ಮ ನಮ್ಮನ್ನು ಬಿಟ್ಟು ಹೋಗುದಿಲ್ಲ.
ಆದ್ರ ಎಂದೂ ಹೋಗುದಿಲ್ಲ.
ಪ್ರಾರಬ್ಧ ಕರ್ಮ ಭೋಗ್ಸೇ ಹೋಗ್ಬೇಕು ನಾವು.
ಹೌದ್.
ಸಂಚಿತ, ಅಗಮ್ಯ, ಪ್ರಾರಬ್ಧ ಇವು ಮೂರು ಕರ್ಮಗಳದಾವ.
ಪ್ರಾರಬ್ಧ ಹೌದ್.
ಕರ್ಮದಾಗ ಎರಡು ಕರ್ಮ ಕಳ್ಕೊಳಿಕ್ಕೆ ಬರ್ತದ, ಆದ್ರೆ ಒಂದು ಕರ್ಮ ಮಾತ್ರ ಗುರು ಇರ್ಲಿ ಯಾವ ಬೇಕಾದವ ಇರ್ಲಿ ಅದನ್ನ ಭೋಗ್ಸೇ ಹೋಗ್ಬೇಕಾಗ್ತದೆ.
ಬರ್ತದ, ಇರ್ಲಿ, ಆಗ್ತದ.
ದೇವರಲ್ಲಿ ಭೇದದ, ಗುರುವಿನಲ್ಲಿ ಭೇದ ಇಲ್ಲ ಅಂತಾರೆ. ಗುರುವಿನಲ್ಲಿ ಭೇದದ ಹೇಳುವುದದ
ಯಾರ್ರಿ?
ನೋಡ್ರಿ. ಯಾರಿದ್ರು ದ್ರೋಣಾಚಾರ್ಯ ಗುರುಗಳ ಕೌರವರು ಪಾಂಡವರಿಗಿದ್ದ.
ದೇವರಲ್ಲಿ ಭೇದಂತ ಭೇದದಂತ ಹೇಳಿ ಒಂದು ಮಾತು ಮಾತಾಡಿದ್ರು.
ಹೌದು
ಎಲ್ಲಾನು ನಮ್ಮ ಗುರು ಮಾಡ್ತಾನ, ಆದ್ರ ಇಳೆ ನಿಮ್ಮ ದಾನ ಅಂತ ಅಂತೀರಿ ಅಂತ ಸಹಕಲಾವಿದ್ರು ಹೇಳಿದ್ರು.
ಹೌದು.
ಪರಮಾತ್ಮ ಭೂಮಿ ಕೊಟ್ಟಾನ,
ಹೌದು,
ನೀರು ಕೊಟ್ಟಾನ, ಬೆಂಕಿ ಕೊಟ್ಟಾನ, ಗಾಳಿ ಕೊಟ್ಟಾನ,
ಎಲ್ಲ ಪಂಚಮಹಾಭೂತಗಳೆಲ್ಲ ಅವನಿಂದೇ ಆಗಿದ್ದಲ್ಲ.
ಬೈಲು ಕೊಟ್ಟಾನ. ಅದ್ರ ಮ್ಯಾಗ ಹೆಸರು ಏನ್ರಿ ಅದನ್ರಿ ಅವಂದು?
ಪರಮಾತ್ಮನ ಹೆಸರೇ ಎದರ ಮೇಲ್ರೆ ಇಟ್ಟಾನೇನು ಪರಮಾತ್ಮ?
ಸ್ವಾರ್ಥಿ ಏನ್ರಿ ದೇವ್ರ?
ಗುರುವಿಗೆ ಒಂದೊಂದು ಹೆಸರವ.
ಆದ್ರ ದೇವ್ರನ್ನ
ದ್ರೋಣಾಚಾರಿ, ಕೃಪಾಚಾರಿ, ಭೀಷ್ಮಾಚಾರ್ಯರಲ್ಲಿ ಮತ್ತಿವತ್ತು ಬೃಹಸ್ಪತಿ, ಶುಕ್ರಾಚಾರ್ಯ ಅಂತ ಹೆಸರವ.
ಹಾ
ಇವು ಹೆಸರಿದ್ದದ್ದು ಗುರುಗಳ ಖರೇನು ಏನ? ಅಗ ಅಖಾದ ಪ ಅಗಾಧ ಪೃಥ್ವಿಯನ್ನು ತಯಾರು ಮಾಡ್ಯಾನ ಪರಮಾತ್ಮ, ಇವು ಖರೇನು?
ಅಖಂಡ ಪರಮಾತ್ಮ. ಯಾರ ಕರೀರಿ? ಗುರು ಬ್ರಹ್ಮ ಅಂದಿರಿ, ಗುರು ವಿಷ್ಣು ಅಂದಿರಿ, ಗುರು ಮಹೇಶ್ವರ ಅಂದಿರಿ. ಈಜುಗೌಡ್ರ, ಬ್ರಹ್ಮನ ಕೆಲಸ ಗುರು ಏನ್ ಮಾಡಿದ, ವಿಷ್ಣುನ ಕೆಲಸ ಗುರು ಏನ್ ಮಾಡಿದ, ಮಹೇಶ್ವರನ ಕೆಲಸ ಗುರು ಏನ್ ಮಾಡಿದ, ಜಾಗ ಯಾವ್ದು?
ಏನ್ ಮಾಡ್ಯಾನ? ಜಾಗ ಯಾವ್ಯಾವ ಜಾಗದಾಗ ಅವ ಗುರು ಆಗ್ಯಾನ ಅವಾಗ.
ಬಹಳ ವಿಷಯ ಚಂದದ.
ಅದಕ್ಕಾಗಿ ದುರ್ವಾಸ ಮುನಿಗಳ ಬಂದ ಅವ್ರಿಗೆ ಸೀರೆ ಕೊಡ್ಬೇಕಾಗಿತ್ತು.
ಹಾ
ನಮ್ಮ ಕೃಷ್ಣ ಪರಮಾತ್ಮ ನಮ್ಮ ದೇವರು ಕೊಟ್ಟಾನ.
ಕೊಟ್ಟಾನ.
ಯಾಕೆ ಕೊಟ್ಟ? ದುರ್ವಾಸ ಮುನಿಗಳಿಗೆ ಬರ್ಲಿಕ್ಕೆ ಬರ್ತದಿಲ್ಲ ಏನು?
ಮಳಿ ಆಗ್ತದ ಇಲ್ಲಿ ಸುಮಾರ, ಇಲ್ಲಿ ಚಲೋ ಅಂತೇಳಿ ಆಗ್ತದನ್ರಿ?
ಮಳಿ ಎಲ್ಲ ಕಡೆ ಆಗ್ಯದ, ಇಲ್ಲಿ ಹೊಲಸದ ಆಗಬಾರ್ದು, ಇಲ್ಲಿ ಚಲೋದ ಆಗ್ಬೇಕಂತ ಆಗ್ತದೆ ಏನು?
ಅದಕ್ಕೆ ನಾವು ಪ್ರಮಾಣಬದ್ಧವಾಗಿ ಹೇಳಿವು ದೇವರ ಮನೆ ಇದು, ಹಂಗೆ ಅಂದಿಲ್ಲ ನಾವು.
ಈ ಜಗವೆಲ್ಲ ಇವೆಲ್ಲ ಈ ಕಲ್ಲು ಒಯ್ದು ಅಲ್ಲಿ ಇಟ್ಟಿವ್, ಮನಿ ಕಟ್ಟಿವ್, ಇಲ್ಲಿ ಕಲ್ಲನ್ನ ಅಲ್ಲಿ ಒಯ್ದು ಇಟ್ಟಿವ್. ಇಟ್ಟ ನಾವು ಮಾಡಿದ್ದೇನದ್ರಾಗ?
ಆದ್ರ ಏನದ್ರಿ,
ನಾವು ಮಾಡಿದ್ದೇನದ್ರಾಗ?
ಉಸಕ ಸಿಮೆಂಟ ಕೂಡಿಸ್ತೀವು, ಗಿಲಾವ್ ಮಾಡ್ತೀವಿ, ಬಣ್ಣ ಹಚ್ತೀವಿ, ಮನಿ ಹೊಸದಾಯ್ತು.
ಮನ ಹೊಸದಾಗ್ಯದ.
ಉಸ ಉಸುಕುನು ಹಳಿದೆ ಅದ,
ಮತ್ತ ಉಸುಕು ಮೊದಲು ಪರಮಾತ್ಮ ಮಾಡಿದ್ದೆ ಅದ,
ನೀರ.
ನೀರು ಮೊದಲು ಮಾಡಿದ್ದೆ ಅದ. ನಿಮ್ಮ ಗುರು ಏನು ತಯಾರು ಮಾಡ್ಯಾನ? ಪೃಥ್ವಿ ತಯಾರು ಮಾಡ್ಯಾನ ಭಗವಂತ.
ಹೌದು.
ಗುರು ಏನು ಮಾಡ್ಯಾನ?
ಹೆಂಗ ಬ್ರಹ್ಮಾಂಡೋ
ಹಂಗ ಪಿಂಡ್ ಪಿಂಡಾಂಡದ
ಬ್ರಹ್ಮ ಸತ್ಯ.
ಜಗ ಮಿಥ್ಯನೇ ಅದ, ಜಗತ್ವಂತಿಕಿನ ಆವಿಷ್ಯದ.
ಹೌದು.
ಅದ ಬ್ರಹ್ಮಗ ಆವಿಷ್ಯ ಇಲ್ಲ.
ಬ್ರಹ್ಮ ಯಾವತ್ತು ಸತ್ಯ, ಇದು ದೇವರ.
ಸತ್ಯದ. ಇದು ದೇವರದ. ಏನು ಸತ್ಯದಲ್ಲ ಅದು ದೇವರದ. ನಿಮ್ಮ ಗುರುಗಳು ಎಲ್ಲಾರೂ ದೇಹ ಬಿಟ್ಟು ಹೋಗ್ಯಾರ, ಪರಮಾತ್ಮ ದೇಹ ಬಿಟ್ಟಾನೇನು?
ಎಲ್ಲರಿಗೂ ತಾಯಿ ತಂದೆಯಾಗಿ ತನಗ ಯಾರು ತಾಯಿ ತಂದೆ ಇಲ್ಲವೋ ಇಲ್ಲದ ಅರ್ಥ.
ಅವನು ದೇವರ.
ರಾಮದೇವ್ರ, ಪರಶುರಾಮ, ಇದು ಇಲ್ಲಿ ಕಡೆ ಮಾತು.
ಈ ಕಡೆ ಹತ್ತ ಅವತಾರದಾಗ ಬಂದಿದ್ದ ಮಾತು ಪುರಾಣದಾಗ ಬಂದಿದ್ದು. ಆದ್ರೆ ಶಾಸ್ತ್ರಕ್ಕೆ ಹೋದ್ರ ನಿಮ್ಮ ಗುರುನೇ ಇಲ್ಲ.
ವೇದ ಶಾಸ್ತ್ರ ಅಲ್ಲ, ವೇದ.
ಅಲ್ಲ, ವೇದಿರ್ಲಿ ಶಾಸ್ತ್ರನೂ ಮುಖ್ಯದ. ಅದಕ್ಕೆ ಶಾಸ್ತ್ರ ಸಿದ್ಧಾರೂಢರು ಶಾಸ್ತ್ರ ಬಹಳ ಗಂಭೀರ ಅಂತಾರ.
ಅಖಂಡ ಪರಮಾತ್ಮ ವೇದದಲ್ಲಿ ಪರಮಾತ್ಮ ಸಹಿತ ಅಂತ ಹೇಳಿ ನಾಮಿಲ್ಲ.
ಪರಮಾತ್ಮಗೆ ಹೆಸರೇ ಇಲ್ಲ, ಅಖಂಡ ಸ್ವರೂಪ ಇದ್ದವನೇ ಭಗವಂತಿದ್ದ.
ಹೌದು,
ಅವಾಗ ಹೆಸರಿಲ್ಲ, ನಾಮಿಲ್ಲ.
ಒಂದೇ ಸಂಕ್
ಅದಕ್ಕೆ ಹೇಳಿದ ಶಾಸ್ತ್ರದಾಗ ದೇಹ ರಹಿತ, ವರ್ಣರಹಿತ, ರೂಪರಹಿತ.
ಹಾ ರೈತ ಅಂದ್ರೆ ಇಲ್ಲ,
ರಹಿತ ಅಂದ್ರೆ ಇಲ್ಲ, ಯಾವುದು ಹೆಸರು ಇಲ್ಲಲ್ಲ ಅವ ಪರಮಾತ್ಮ ಇದ್ದಾನೆ.
ಅವ ದೇವ್ರ.
ಇದು ಅಧ್ಯಾತ್ಮ ಅಂತಾರೆ ಇದಕ್ಕೆ.
ಹಾವ್ ಬ್ರಹ್ಮವನ್ನರಿತರೆ ಸುಮ್ಮನೆ
ನೋಡಿ ಹೆಂಗಂತಾನ ಸರ್ವಜ್ಞ ಕವಿ, ಬ್ರಹ್ಮವನ್ನರಿತರೆ ಸುಮ್ಮನಿರಬೇಕು, ಬ್ರಹ್ಮವನ್ನರಿತು ಉಸರಿದರೆ ಕಳಹೋಗಿ ಕೆಮ್ಮಿದಂತಕ್ಕು ಸರ್ವಜ್ಞ.
ಸುಮ್ಮನಿರಬೇಕು. ಹೀಗಂದ್ರೆ ಏನ್ರಿ?
ಕೆಮ್ಮ ತುಡುಗ ಹೋಗ್ಯಾನ ಊರಾಗ ಬಬಲೇಶ್ವರದಾಗ, ಯಾರ ಮನ್ಯಾಗರ ಕಮ್ಮಿದ್ರ ಒಳಗ್ ತುಡುಗ್ ಮಾಡ್ಲಿಕ್ಕೆ ಹೋಗಿ ಬಿಡ್ತಾರೆ ಏನೋ?
ಹಾ ತುಡಗ್ ಮಾಡ್ಲಿಕ್ಕೆ ಹೋಗಿ ಕೆಮ್ಮಿದ್ರೆ ಬಿಡ್ತಾರೆ ಏನ್ರಿ?
ಬಿಡುವುದಿಲ್ಲ, ಅವನ ಕಟ್ಟಿ ಬಿಡ್ತಾರ.
ಹಂಗದ್
ಹಂಗದ ಬ್ರಹ್ಮ, ಬ್ರಹ್ಮವನ್ನು ತಿಳಿದವ ಏನೂ ಮಾತಾಡುವುದಿಲ್ಲ.
ಹಾ
ಸಿಹಿ ಹಂಗದ ಅಂದ್ರೆ ಸಕ್ಕರೆ ಹಂಗಂದ್ರೆ ಸಿಹಿ ಅಂತ ಹೇಳಿಕ್ಕೆ ಬರ್ತದ.
ಬರ್ತದ.
ಸಿಹಿ ಹಂಗದ ಅಂದ್ರೆ ಹೇಳಿಕ್ಕೆ ಬರ್ತದ ಏನು?
ಹೊಳ್ಳಿ ಸಕ್ಕರೆ ಅನ್ಕೋತ ಕೂಡುದು
ಹೇ ಸಕ್ಕರೆ ಅಂದ್ರೆ ಹೆಂಗ ಕಬಲ ಅಂತ ಅರ್ಥ ಬಿಡಿಸ್ಬೇಕಲ್ಲ ಅದಕ್ಕೆ.
ವಿಷಯ
ನಾವು ಶಾಣೆ ಅನ್ನೋದಿಲ್ಲ, ಅದು ವೇ ಅದರ ಅರ್ಥ ಹಿಂಗದ.
ಅರ್ಥ ಇರ್ಬೇಕು ಅದ್ರೊಳಗೆ.
ಏನು ಹೆಸರಿರ್ಲಿಲ್ಲ ಅದು ನಮ್ಮ ಪರಮಾತ್ಮ ಇದ್ದಾನೆ. ಏನು ಹೆಸರದಲ್ಲ ನಿಮ್ಮದೆಲ್ಲ ನಶ್ವರ್ಯದ.
ಹಾವ್ ನಾವು ಹೇಳಿದ್ದೆವು
ಗುರುವಿಗೊಂದು ಹೆಸರದ ಇಲ್ಲ? ಧ್ರುವ ದುರ್ವಾಸ ಮುನಿಗಳು ಎಲ್ಲಾ ಗುರುಗಳಿಗೆ ಒಂದೊಂದು ಹೆಸರದ.
ಅದ ವಶಿಷ್ಠರು, ವಿಶ್ವಾಮಿತ್ರರು,
ಎಲ್ಲಾ ಗುರುಗಳು ಭೂಮಿ ಮೇಲೆ ತಲೆ ಮೇಲೆ ಎಷ್ಟು ಮಂದಿ ಗುರುಗಳಿದ್ದಾರಲ್ಲ ಎಲ್ಲಾರಿಗೂ ಒಂದು ಹೆಸರದ. ಹೆಸರು ಯಾರಿಗಿಲ್ಲಲ್ಲ ಅವ ನಮ್ಮ ಪರಮಾತ್ಮ.
ಪರಮಾತ್ಮ ಹೇಳಿ
ಗುರುವಿನಲ್ಲಿ ಭೇದ ಇಲ್ಲ ಅಂತೀರಿ, ಪುರಾಣದಾಗೆ ಭೇದದ.
ಸಿದ್ದೇಶ್ವರ ಅಪ್ಪಾಜಿಯವರು ಹೇಳಿದ್ರು, ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ನಾನೂ ಇಲ್ಲ, ನೀನೂ ಇಲ್ಲ, ಏನೂ ಇಲ್ಲ, ಇದು ಬೈಲದ, ಇದು ಶೂನ್ಯದ, ಅದೇ ದೇವರ.
ಈಗ ನೋಡ್ರಿ, ಭೇದ ಇಲ್ಲ ಗುರುವಿನಂತಕ್ಕಂತ ಹೇಳ್ತೀರಿ.
ಹಾ
ದ್ವಾಪಾರದಾಗ ದ್ರೋಣಾಚಾರ್ಯ ಕೌರವರು ಪಾಂಡವರಿಗೆ ಗುರುಗಳು ಇದ್ರ ಏಕಲವ್ಯ ಒಬ್ಬ ಕೆಳಗಿನ ಜಾತಿ ಮನುಷ್ಯ, ಒಬ್ಬ ತೆಳಗಿನ ಜಾತಿ ಅಂತ ತೆಳಗಿನ ಧರ್ಮದವ ವಿದ್ಯಾ ಕಲ್ಲಿಕ್ ಹೋಗ್ಯಾನ.
ಹಾ ಅಂದ್ರ ಗುರುವಿನ ಹತ್ತಿರ ಹೋದ,
ಹೋದ ಹೋದಾಗ ದ್ರೋಣಾಚಾರ್ಯ ನಮಸ್ಕಾರ ಮಾಡಿ ವಿದ್ಯಾ ಕಲಿಸ್ರಿ ಅಂದ.
ಗುರುದೇವನಿಗೆ ಬೇಡಿಕೊಂಡಾಗ
ನಾ ಹೇಳಿದವ, ನಾ ಯಾರಿಗಿ ನಿನಗೆ ವಿದ್ಯಾ ಕಲಿಸುವುದಿಲ್ಲ ಅಂದ.
ಕಲಿಸುವುದಿಲ್ಲ ಅಂದ.
ಯಾರಿಗೆ? ದ್ರೋಣಾಚಾರ್ಯ ಗುರು ಹೇಳ್ತಾನಿದನ, ನಿನಗೆ ವಿದ್ಯಾ ಕಲಿಸುವುದಿಲ್ಲ ಅಂದ,
ಹೌದು, ರಾಜ್ಯಕುಮಾರರಿಗೆ ಮಾತ್ರ ಕಲಿಸ್ತಾನ ಗೊತ್ತದ.
ಒಟ್ಟು ನಿನಗೆ ಕಲಿಸುವುದಿಲ್ಲ ಅಂದ.
ಹಾ,
ಅಂದಾಗ ದ್ರೋಣಾಚಾರಿ ಮಣ್ಣಿನ ಮೂರ್ತಿ ಮಾಡಿ ವಿದ್ಯಾ ಕಲಿತಾನ ಏಕಲವ್ಯ.
ನೋಡ್ರಿ, ಗುರು ವಿದ್ಯಾ ಕೊಟ್ಟಿಲ್ಲ, ಆದ್ರ ಗುರುದೇವನ ಮೇಲೆ ಭಾರ ಹಾಕಿ
ಹಾಕಿ ವಿದ್ಯಾ ಕಲಿತಾನ.
ಹಾ
ಕಲಿತ ಗುರುದಕ್ಷಿಣೆ ಕೊಡ್ಬೇಕಂತೇಳಿ ದ್ರೋಣಾಚಾರ್ಯ ಕಡೆ ಹೋಗ್ಯಾನ ಏಕಲವ್ಯ.
ಯಾರು ಏಕಲವ್ಯ. ಹಾ
ಒಬ್ಬ ತೆಳಗಿನ ಧರ್ಮದವ.
ಹಾ
ಹೋದಾಗ ನಮಸ್ಕಾರ ಮಾಡಿ ಗುರುಗಳ ನಿಮಗೆ ಏನು ದಕ್ಷಿಣೆ ಕೊಡ್ಲಿ ಗುರುದಕ್ಷಿಣೆ ಅಂತ ಏಕಲವ್ಯ ಕೇಳ್ತಾನ.
ದ್ರೋಣಾಚಾರ್ಯ ಗುರುದೇವನನ್ನ ಅಂಗಲಾಚಿ ಕೇಳಿದಾಗ
ಕೇಳಿದಾಗ ದ್ರೋಣಾಚಾರ್ಯ ಏನು ಹೇಳ್ತಾರ?
ಹಾ
ಇವ ವಿದ್ಯಾದಲ್ಲಿ ಅರ್ಜುನಕ್ಕಿಂತ ಪಾರಂಗತ ಆಗಬಾರದು,
ಶಬ್ದವೇದಿ ವಿದ್ಯೆಯಲ್ಲಿ ಪಾರಂಗತ ಆಗಬಾರದು, ಪಾರಂಗತ ಆಗಬಾರದು.
ಒಟ್ಟು ಒಟ್ಟು ವಿದ್ಯಾದಾಗ ಆಗಬಾರ್ದಂತೇಳಿ ಗುರುವಿನ ಹೆಬ್ಬಟ್ಟನೆ ಬೇಡ್ತಾನೆ. ಯಾರು? ಏಕಲವ್ಯನ ಹೆಬ್ಬಟ್ಟು ಬೇಡ್ತಾನೆ ಗುರು.
ನೋಡ್ರಿ, ಅಂದ್ರೆ ಯಾವ
ಅಂದ್ರೆ ಇವ ವಿದ್ಯಾದಲ್ಲಿ ಪಾರಂಗ ಬಿಲ್ಲು ಹೊಡಲಿಕ್ಕೆ ಬರುವುದಿಲ್ಲ, ಹೆಬ್ಬಟ್ಟು ತಗೊಂಡು
ಬೆಲ್ಲ ಬಾಣವನ್ನ ಹೂಡಲಿಕ್ಕೆ ಬರಬಾರದು. ಇವ ಗುರು ಹೆಂಗ ಶ್ರೇಷ್ಠರಿ?
ಹೆಂಗ ಶ್ರೇಷ್ಠ? ಗುರುವಿನಲ್ಲಿ ಭೇದದನಿಲ್ಲ, ಇದು ಪುರಾಣ ಸಿದ್ಧಾಂತದ
ಹೌದಿಲ್ರಿ?
ಅಲ್ಲ. ಗುರುವಿನ ಗುರುವಿನಲ್ಲಿ ವಿದ್ಯಾ ಕೊಟ್ಟಿಲ್ಲ, ಸುಮ್ಮ ಕೂತಾನ.
ಗುರುವಿನ ಗುಲಾಮ್ ಆಗ್ಯಾನ, ಗುರುದೇವನ ಮೇಲೆ ಭಾರ ಹಾಕಿ ಮೂರ್ತಿಯನ್ನ ಮಾಡ್ಯಾನ,
ಮಾಡಿಟ್ಟು ಗುರುದೇವಗೆ ಮಣ್ಣಿನ ಮೂರ್ತಿಗೆ ನಮಸ್ಕಾರ ಮಾಡಿ ವಿದ್ಯಾ ಕಲಿತಾನ.
ಕಲ್ತಾನ.
ಇದ್ರೂ ಸಹಿತ ನನ್ನ ಧರ್ಮ ಬಿಡಬಾರ್ದಂತ ಮಣ್ಣಿನ ಮೂರ್ತಿಗೆ ಹೋಗಿ ನಮಸ್ಕಾರ ಮಾಡ್ಯಾನ.
ಆವಾಗ ದ್ರೋಣಾಚಾರ್ಯ ಹತ್ತಿರ ಬಂದಾಗ
ದ್ರೋಣಾಚಾರಿಗೆ ಹತ್ತಿರ ಹೋಗಿ ನಮಸ್ಕಾರ ಮಾಡಿದಾಗ ಹೆಬ್ಬಟ್ಟು ಬೇಡಿದ ದ್ರೋಣಾಚಾರಿ.
ಹೆಬ್ಬಟ್ಟು ಬೇಡಿದ.
ಅದೇ ದ್ರೋಣಾಚಾರ್ಯ ತಪ್ಪಿಗೆ ತಪ್ಪಂದಿಲ್ಲ.
ನೋಡ್ರಿ,
ತಪ್ಪಿಗೆ ತಪ್ಪಂದ್ರೆ ಮಹಾಭಾರತ ಆಗ್ತಿದ್ದಿಲ್ಲ.
ಪಾಂಡವರ ಧರ್ಮರಾಜನ ಬಾಯಿಯಲ್ಲಿ ಅಪದ್ದವನ್ನ ನುಡಿಸಿ ದ್ರೋಣಾಚಾರ್ಯರನ್ನ ಕೊಲಿಸಿದವರು ನಿಮ್ಮವರು ಇದ್ದಾರೆ ಗುರುಗಳು.
ಎಲ್ಲರೂ ಅವ್ರ
ಗುರು ಹೆಂಗ ಶ್ರೇಷ್ಠ?
ಹೆಂಗ ಹೆಂಗ ಗುರು ಶ್ರೇಷ್ಠ. ಬಹಳ ಕಡೆ ಗುರುಗಳ ಭೇದ ಮಾಡ್ಯಾರ.
ಶಿಖಂಡಿಯನ್ನ ಮುಂದೆ ನಿಂದಿರಿಸಿ ಭೀಷ್ಮಾಚಾರ್ಯನ್ನ ಹೊಡಿಸಿದವರು ಯಾರು? ನಿಮ್ಮ ಗುರುಗಳು.
ಭೀಷ್ಮಾಚಾರಿ ಇಚ್ಛಾ ಮರಣ ಇತ್ತು, ಆದ್ರೂ ಸಹಿತ ಶಿಖಂಡಿನ ಮುಂದೆ ನಿಂದಿರಿಸಿ ಸೂರ್ಯ ಮುಣಿಗ್ಯಾನಂತ ಹೇಳಿ ಆವಾಗ ಭೀಷ್ಮಾಚಾರ್ಯನ ಹೊಡೆಸಿದವರೇ ನಿಮ್ಮ ಗುರುಗಳು.
ಹಾ, ನಿಮ್ಮ ಗುರುಗಳು. ದ್ರೋಣಾಚಾರ್ಯ ಇದ್ರು.
ಇದು ಯಾರ ವಿಷಯ ನೋಡ್ಯ
ಏ ಅರ್ಜುನ, ಇದಲ್ಲೋ ಹೊಡಿಬೇಡ, ಇಲ್ಲಿಲ್ಲ, ಗುರುವಿನಲ್ಲಿ ಭೇದ.
ಬಹಳ ಭೇದದ. ದೇವರ ಮಳಿ ಆಗ್ತದ, ಮಳಿ ಏನ್ರ ಭೇದ ಮಾಡ್ಯದ ಏನ್? ದೇವ್ರದ್ದು ಒಂದೇ ಉದಾಹರಣೆ ಅದ.
ಹೌ
ಅದಕ್ಕಾಗಿ ಜಗತ್ತಿನೊಳಗ ಮಳೆಯ ಆಗಬಾರ್ದಂತ ಎಲ್ಲರಿ ಆಗಿಲ್ಲ ಏನದ, ಅದರಲ್ಲಿ ಭೇದದನು. ಮಳೆಯಾಗುವುದು ದೇವರ ಕೆಲಸದ.
ಬೀದರ ಜಿಲ್ಲೆಯ
ಏನ್ ಹೇಳ್ತೇವೆ ಅವರೆಲ್ಲ ಮಾತಾಡ್ಲತ್ತಾರ ಸುಳ್ಳು ಸುಳ್ಳು ಹಾಡಿಸಿದ ಪಳೆ ಅವ್ರಿಗೆ.
ಒಂದೇ ದೃಷ್ಟಾಂತ ಹೇಳಿ ಕ್ಯಾಲಿ ಹಾಡೋದದ.
ಅಲ್ಲಿ
ಬೀದರ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ
ನೋಡ್ರಿ, ಗುಲ್ಬರ್ಗ ಅಚ್ಚಿಕ್ಕದ ಬಿದರ್ ಜಿಲ್ಲಾ
ಕೊಳ್ಳೂರ ಗ್ರಾಮದಲ್ಲಿ
ಒಂದು ಕೊಳ್ಳೂರು ಅಂತಂದು ಸಣ್ಣ ಊರದ, ಅಲ್ಲಿ ಒಂದು ಲಿಂಗದ ಗುಡಿ ಅದ.
ಹಾವ್ ಗುರುವಿನ ಸ್ಪರ್ಶಿ
ಹೇಳಂದ್ರ ಒಂದ್ ಎರಡು ನಿಮಿಷ ಹೇಳುದ, ಹೇಳಲಿಕ್ಕಂದ್ರೆ ಹೇಳುದಿಲ್ಲ ನಾವು. ಇಲ್ಲ ಮಾತು ಕೇಳ್ಬಾರ್ದು, ಸುಮ್ಮನೆ ಮಾತಾಡ್ರಿ, ಯಾಕೆ ಹೇಳುದು?
ಗುರುವಿನ ಸ್ಪಂದನ, ಗುರುವಿನ ಸ್ಪರ್ಶ ಇರ್ಲಾರ್ದೆ ಯಾವ ರೀತಿ ಕೊಳ್ಳೂರ ಕೊಡಗು ಸಹ ಮುಕ್ತಿ ಹೊಂದಿತು ಅನ್ನುವ
ಅಲ್ಲ, ಪರಮಾತ್ಮನ ದರ್ಶನ ಆಗಿದ್ದು ಕೊಳ್ಳೂರಾಗ ಒಂದು ಲಿಂಗದ ಗುಡಿ ಅದ.
ಹಾ ಅದ
ಇದಕ್ಕೆ ಇತಿಹಾಸ ಅದ, ಇದಕ್ಕೆ ಪುರಾಣ ಅದ.
ಸಿದ್ಧಾಂತ ಅದ, ವೇದಾಂತ ಅದ.
ಆ ಗುಡಿಗೆ ನಿತ್ಯದಲ್ಲಿ ಇಬ್ರು ಗಂಡ ಹೆಂಡತಿ ಹೋಗಿ ಲಿಂಗದ ಪೂಜೆ ಮಾಡಿ ಬರ್ತಿದ್ರು.
ಹಾವ್ ಸತಿಪತಿಗಳು
ಹೋಗಿ ಲಿಂಗದ ಪೂಜೆ ಹೆಂಗ್ ಮಾಡ್ತದಂದ್ರ, ಮೊದಲು ಪರಮಾತ್ಮಗೆ ನೀರಿನ ಮೇಲೆ ಬಹಳ ಇಚ್ಛ ಪರಮಾತ್ಮಂದು.
ಯಾರ್ದ್ರಿ? ಯಾಕೆ ಅಷ್ಟು ಪ್ರೀತಿ?
ಮೊದ ಯಾಕಂದ್ರೆ ಅವನೇ ಹುಡ್ಸ್ಯಾನ ಅದನ್ನ.
ಹಾವ್
ಅದಕ್ಕೆ ಮೊದಲ ನೀರಿನ ಮಜ್ಜಲತ್ತಾರ ಕೆಲವು ಮಂದಿ, ನೀರಿನ ಅಭಿಷೇಕ ಮಾಡಿ.
ಮತ್ತೆ ಕೆಲವು ಮಂದಿ ತೀರ್ಥ ಅಂತಾರಲ್ಲ,
ಹೌದು, ತೀರ್ಥ ಬ್ಯಾರೆ. ತೀರ್ಥ ತೀರ್ಥ ಅಂದ್ರೆ ತಗೊಳ್ಳೋದು ಹೊಟ್ಟಿ ಒಳಗ.
ಅದ್ ಯಾವಾಗ ಆಗ್ತದ? ಶಂಕದಿಂದ ಹಾಕಿದಾಗ ತೀರ್ಥ ಆಗ್ತದ.
ತೀರ್ಥ ಆಗ್ಲಿ ಹೊಲಕ್ಕೆ ಹೊರಗೆ ಬರೋಬರಿ ಅದ. ತೀರ್ಥ ಬ್ಯಾರೆ, ಅಭಿಷೇಕ ಬ್ಯಾರೆ.
ಬಬಲಾದಿ ತೀರ್ಥ ಬ್ಯಾರೆ ರೀ, ಮತ್ತ ಆ ತೀರ್ಥ ಇದ್ರೊಳಗೆ ಕೂಡಿಸ್ಬ್ಯಾಡ್ರಿ.
ಯಾಕೆ ಅದಕ್ಕೆ ಅದಕ್ಕೆ ಹೋಗ್ತೀವಿ ಸುಳ್ಳು ಸುಳ್ಳೇನಿ.
ಸತಿಪತಿಗಳು ಲಿಂಗದ ಗುಡಿಗೆ ಹೋಗಿ
ನಿತ್ಯದಲ್ಲಿ ಹೋಗಿ ನೀರಿನ ಅಭಿಷೇಕ ಮಾಡಿ ಭಸ್ಮಧಾರಣೆಯನ್ನು ಮದಿ ಲಿಂಗಕ್ಕೆ ಮಾಡಿಸಿ ಪತ್ರಿ ಪುಷ್ಪಗಳನ್ನು ಏರಿಸಿ ಆವಾಗ ಪೂಜೆ ಮಾಡಲಿಕ್ಕೆ ಏನು ಮೊದಲು ಧೂಪ ಬೆಳಿಗ್ಗೆ, ಆಮ್ಯಾಲೆ ನೈವೇದ್ಯ ಬಟ್ಟಲದೊಳಗೆ ಹಾಲಿಟ್ಟು ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿಕೊಂಡು ನಿತ್ಯದಲ್ಲಿ ಬರ್ತಿದ್ರು
ಹಾ ಏರಿಸಿ ಹಾ ಮಾಡಿ ಲಿಂಗಕ್ಕೆ ಹಿಡ್ಕೊಂಡು ಮನೆಗೆ ಬರ್ತಿದ್ರು.
ಬರ್ತಿದ್ರು ಇಬ್ರು ಗಂಡ ಹೆಂಡತಿ ಅವ್ರ ನೇಮ.
ಹಾ
ಒಂದಿನ ಅಕಸ್ಮಾತ್ವಾಗಿ ಅವರಿಗೆ ಊರಿಗೆ ಹೋಗುವ ಪ್ರಸಂಗ ಬಂತು.
ಎಲ್ಲರಿಗೂ ಬರ್ತದ, ಹಂಗ ಪ್ರಸಂಗ ಬಂತು.
ಪ್ರಸಂಗ ಬಂತು.
ಬಂದಾಗ
ಪ್ರಸಂಗ ಬಂದಾಗ ಏನೂ ತಿಳಿಲಾರ್ದ ಬಾಲಭಾವದ ಹುಡುಗಿ ಮಗಳಿಗೆ ಹೇಳಿ ನಾವು ಕೆಲಸದ ಮುಖಾಂತರ ಊರಿಗೆ ಹೋಗ್ಬೇಕಾಗ್ಯದ, ಅದಕ್ಕೆ ನೀ ಲಿಂಗದ ಪೂಜೆ ನಾಳೆ ತಪ್ಪಿಸ್ಬೇಡ, ನಮ್ಮ ಮನೆ ಪದ್ಧತಿ ಅಂತ ಹೇಳಿ ಹೋದ್ರು.
ಮಗಳು ಅವಸರದ ತಾಯಿ ತಂದಿ ಹೇಳಿ ಮಗಳಿಗೆ ಹೋದ್ರು.
ಇವರು ಗುರು ಅತ್ತಾರ ಅವ್ರಿಗೆ ಸದ್ಯ ಹೇಳ್ತಾರ, ಮತ್ತೆ ತಾಯಿ ತಂದೆನೇ ಗುರು ಅವ್ರಿಗೆ ತಾರ ಅವ್ರು.
ತಾಯಿ ಎದಕ್ಕೆ ಗುರು? ಅಷ್ಟೇ ಗುರು, ಮನಿಯೊಳಗಷ್ಟೇ.
ಇರ್ಲೋ ಅವ್ರು ಅನ್ನೋದು ಹೇಳ್ತಾನೆ ನಿನಗ.
ಆ ಅಲ್ಲಿ
ತಾಯಿ ತಂದೆ ಹೇಳಿ ಊರಿಗೆ ಹೋಗ್ಯಾರ.
ಹಾವ್
ಒಂದು ಬೆಳ್ಳಿ ಒಂದು ಬಟ್ಟಲದಲ್ಲಿ ಹಾಲು ತಗೊಂಡ, ಬಿಂದಿಗೆ ಒಳಗೆ ನೀರು ತಗೊಂಡ, ಪತ್ರಿ ಪುಷ್ಪಗಳನ್ನು ತಗೊಂಡ, ಭಸ್ಮವನ್ನು ತೆಗೆದುಕೊಂಡು ಲಿಂಗದ ಗುಡಿಗೆ ಆ ಏನೂ ತಿಳಿಲಾರದ ಬಾಲಭಾವದ ಹುಡುಗಿ ಹೋಗ್ಯಾಳ.
ಹಾವ್ ಹಾವ್ ತಗೊಂಡೆ ಗುಡಿಗೆ ಹೋದಳು.
ಹೋಗಿ ಮೊದಲು ನೀರಿನ ಅಭಿಷೇಕ ಮಾಡಿ ಲಿಂಗಕ್ಕೆ ಭಸ್ಮಧಾರಣೆ ಮಾಡಿಸಿ ಪತ್ರಿ ಪುಷ್ಪಗಳನ್ನು ಏರಿಸಿ ಆಮ್ಯಾಲ ಧೂಪವನ್ನು ಬೆಳಿಗ್ಗೆ ಹಾಲಿನ ಬಟ್ಟಲವನ್ನು ಮುಂದಿಟ್ಟಾಳ.
ಮಾಡಿ ಹಾವ್ ಏರಿಸಿ ಬೆಳಗಿ ಲಿಂಗದ ಮುಂದಿಟ್ಟು
ಲಿಂಗದ ಮುಂದಿಟ್ಟು ಹತ್ತು ಹದಿನೈದು ನಿಮಿಷ ನೋಡ್ತಾಳ. ಲಿಂಗಪ್ಪ ಕಲ್ಲು ದೇವರು ಅಂದರೆ ಹಾಲು ಕುಡ್ದಾನೆ ಜಗತ್ನ್ಯಾಗ.
ಇಲ್ಲ.
ಲಿಂಗಪ್ಪ ನಮ್ಮ ತಾಯಿ ತಂದೆ ಬಂದು ನಿತ್ಯದಲ್ಲಿ ನಿನಗೆ ಅಭಿಷೇಕ ಮಾಡಿ ಹಾಲು ನೈವೇದ್ಯ ಹಿಡ್ಕೊಂಡ್ಬರೋದು ನಮ್ಮ ಮನೆ ಪದ್ಧತಿ ಅದ.
ಮಗಳಲ್ಲಿ ಭಾವ ಏನಿತ್ತು ಅಂದ್ರೆ ತಾಯಿ ತಂದಿ ದಿನನಿತ್ಯ ಲಿಂಗಪ್ಪನಿಗೆ ಹಾಲು ಕುಡಿಸಿ ಬರುತ್ತಾರ ಅನ್ನುವಂತ ಭಾವನಾ ಮಗಳಲ್ಲಿತ್ತು.
ಆದ್ರ ಪ್ರಕಾರ ನೀ ಹಾಲು ಕುಡಿ ಅಂದ್ ಲಿಂಗಪ್ಪ.
ಹಾ,
ಅವ ಕಲ್ಲು ದೇವರು ಎಲ್ಲರಿ ಹಾಲು ಕುಡ್ದಾರೆ?
ಇಲ್ಲ.
ಅದಕ್ಕಾಗಿ ಹಾಲು ಕುಡಿಲಿಲ್ಲ. ಹತ್ತು ನಿಮಿಷ ನೋಡಿದ್ಲು, ಹದಿನೈದು ನಿಮಿಷ ನೋಡಿದ್ಲು.
ಹಾ,
ಲಿಂಗಪ್ಪ ನನಗೆ ನಾಚಿ ಹಾಲು ಕುಡಿಯುವಲ್ಲಿ ಎನ್ನಿ ಅಂತ ಗುಡಿ ಲಿಂಗದ ಗುಡಿ ಹಿಂದೆ ಹೋದ್ಲು.
ಗುಡಿ ಹಿಂದೆ ಹೋಗಿ ನಿಂತಳು.
ಗುಡಿ ಹಿಂದೆ ಹೋಗಿ ನಿಂತ ಬಂದ ನೋಡ್ತಾಳ, ಮತ್ತ ಹಾಲು ಹಂಗೇವ.
ಹಾ, ಬಟ್ಟಲದೊಳಗೆ ಹಾಲು ಹಂಗೆ ಇದ್ದು.
ಯಾಕೆ ಲಿಂಗಪ್ಪ ಹಾಲು ಕುಡಿಯುವಲ್ಲಿ, ನೀ ಹಾಲು ಕುಡಿಲಿಕ್ಕೆ ನಿನ್ನ ನಾ ಬಿಡುದಿಲ್ಲ ಅಂದ್ಲಕಿ.
ಆವಾಗ ವೈರಾಗ್ಯ ಬಂತು.
ಆವಾಗ ವೈರಾಗ್ಯ ತೊಟ್ಟು ಹಾಲು ಕುಡಿದಿ ಚಲೋ ಆತು, ಇಲ್ಲಂದ್ರೆ ನಿನ್ನ ಲಿಂಗಕ್ಕೆ ತಲೆಯನ್ನ ಅಪ್ಪಳಿಸಿ ಪ್ರಾಣ ಕೊಡ್ತಾನಂತ.
ಹಾ, ಬೇಷಾಯ್ತು.
ಯಾವಾಗ ತಲೆಯನ್ನ ಲಿಂಗಕ್ಕೆ ಬಡಿಲಿಕ್ಕೆ ಹೋದ್
ಯಾವಾಗ ಅಪ್ಪಳಿಸಲಿಕ್ಕೆ ಹೋದಳು
ಆವಾಗ ದಿವ್ಯ ರೂಪ ಧಾರಣ ಮಾಡಿ ಪರಮಾತ್ಮ ಎದ್ದ ಹಾಲು ಕುಡಿದ.
ಪರಮಾತ್ಮ
ದಿವ್ಯ ರೂಪ ಅಂದ್ರೆ ಏನು? ಸ್ವತಃ ರೂಪ ಅಂತ.
ಇದ್ದಂತ ರೂಪ
ಇದ್ದಂತ ಲಿಂಗದ ರೂಪ ಬಿಟ್ಟ ಯಾವ ರೀತಿಯಾಗಿ ಸಗುಣ ರೂಪದ ಪರಮಾತ್ಮ,
ಪರಮಾತ್ಮ ಹಿಡಿದು ನೋಡ್ರಿ ವೈರಲ್
ಅಲ್ಲ.
ಸಗುಣ ರೂಪದ ಪರಮಾತ್ಮ ಎದ್ದ ಹಾಲು ಕುಡಿದ.
ಎದ್ದು ಇದು ಕೊಳ್ಳೂರ ಗ್ರಾಮದಲ್ಲಿ
ಕೊಳ್ಳೂರು ಗ್ರಾಮದಲ್ಲಿ ಆಗಿದ್ದು ಇಲ್ಲಿ ಯಾರು ಗುರು ಇಲ್ಲ, ಯಾರು ಆ ಹುಡುಗಿಗೆ ಆಶೀರ್ವಾದ ಮಾಡಿಲ್ಲ.
ಮಂಗಳಾರತಿ ಪದ್ಯದಲ್ಲಿ ಏನಂತಾರೆ?
ಏ ಏನು ಹೇಳ್ತೇನೆ,
ಬಾಲಿಗೊಲಿದನು ಹಾಲು ಸವಿದನು ಲೋಲ ಶ್ರೀ ಗುರು ರಾಯಗೆ ಹಂಗೆ.
ಗುರು ಯಾಕೆ ಬರ್ತಾನೋ ಮತ್ತಲ್ಲಿ ಏನ್ರಿ ಹೇಳ್ತಿಲ್ಲ ಹಂಗ ಯಾಕಾಡ್ ಹೇಳ್ತಿ ಮಾತ. ಬಾಲಿಗೊಲಿದನು ಹಾಲ ಸವಿದನು, ದೇವರ ಹಾಲು ಕುಡ್ದಾನ, ಮತ್ ಹೇಳಕ್ ಅಂಟಿದಿ. ಏನು ಶಾಣೆದ ಹೇಳ್ತಿ?
ಬಾಲ ಭಾವದ ಹುಡುಗಿಗೆ ಆ ಪರಮಾತ್ಮ ಒಲಿತ.
ಪರಮಾತ್ಮ ಹಾಲು ಕುಡ್ದಾನ.
ಹಾವ್
ಅದಕ್ಕಾಗಿ ಜಗತ್ತಿನೊಳಗ ಹೆಂಗದಪ್ಪ ಅಂದ್ರೆ ದೇವರ ಸೃಷ್ಟಿ ಅಗಾಧದ.
ಹಾವ್
ಗುರುಗಳಿಗೆ ಎಲ್ಲರಿಗೆ ಹೆಸರವ, ಗುರುಗಳು ಎಲ್ಲರೂ ದೇಹ ಬಿಟ್ಟಾರ.
ಹಾವ್
ಆದ್ರೆ ಪರಮಾತ್ಮ ಎಂದು ದೇಹ ಬಿಡುವುದಿಲ್ಲ, ಪರಮಾತ್ಮಗ ರೂಪ ಇಲ್ಲ.
ಹುಟ್ಟು ಸಾವು ಗೆದ್ದವ ಯಾರು?
ಪರಮಾತ್ಮ ಪರಮಾತ್ಮ ಹುಟ್ಟು ನಮ್ಗೆ ಯಾಕೆ ಸಾವು? ಮತ್ತೆ ಹೇಳ್ತೀಯ ಗೆದ್ದಾನ ನಾವು ಏನ್ರಿ ಎಲ್ಲರ ತಂದೆ ಎಲ್ಲರೂ ಹೇಳ್ತಿಲ್ಲ.
ಅವು ಎಂದೂ ಇಲ್ಲ, ಎನ್ ಎಂದೂ ಇಲ್ಲ.
ಸೌಟು ಸಾವುಗಳ ಅನಬೇಡ ಅವಾಗ, ಅಗಣಿತ ಮಹಿಮಾವ.
ಹಾವ್
ಅದಕ್ಕಾಗಿ ಜಗತ್ತಿನೊಳಗ ದೇವರಂತ ಹೆಸರು ಯಾರಿಗೆ ಈ ಹೆಸರು ಇಟ್ಕೊಳ್ಳೋದ ಯಾವಿದ್ದಲ್ಲ ಅವ ದೇವರಿದ್ದಾನ, ಅಗಣಿತ ಮಹಿಮದ ಇದ್ದಾನವ.
ಹೌ
ಅದಕ್ಕ ಜಗತ್ತಿನೊಳಗ ನಮ್ಮ ದೇವರನ್ನೇ ಶ್ರೇಷ್ಠ ಅಂತ ನಮ್ಮ ಇವತ್ತಿನ ಸಂವಾದದ.
ಶ್ರೇಷ್ಠ ಅಂತ ಹೇಳಿ
ಅದಕ್ಕೆ ನೀವೆಲ್ಲರೂ ಇಷ್ಟೊತ್ತು ನಾವು ಒಂದು ಥೊಡೆ ಮಂದಿರಕ್ಕೆ ಕೂತೀರಿ ಅಂದ್ರೆ ಎರಡು ಮಾತು ಹೇಳ್ಬೇಕಾಗ್ಯದ.
ಹಾ
ಒಂದು ಖ್ಯಾಲಿಯನ್ನ ಹಾಡಿ ಅವರ ಮಾಡ್ತಾರೆ.
ಅವರು ಮಂಗಲವನ್ನ
ಇಷ್ಟು ಮಂದಿ ನೀವು ಕೂತ್ರ ಅವ್ರು ಹಾಡ್ತಾರೆ, ಮತ್ತೆ ಎದ್ದು ಹೋದ್ರೆ ಅಂದ್ರೆ ಇಲ್ಲಿ ಮಂಗಳಾರತಿನ ಮಾಡೋದೈತಿ. ನಮಗೂ ಸಾಕಾಗೈತೆ ಆರು ದಿನ ಆತು ಇವತ್ತಿಗೆ.
ಹಾ.